ಸ್ವಾಮಿ ಇದು ಬರ್ತೀನಿ ಬರ್ತೀನಿ, ಹೋದ ವರ್ಷ ಬರ್ತೀನಿ ಅಂತ ಬರ್ತೀನಿ. ಯಾವ ಟೀಮಿಗೆ ಬರ್ತೀನಿ?
ಒಂದು ನಿಮಿಷ.
ಹಲೋ, ಹೇಳಪ್ಪ.
ಕಾರ್ಯಕ್ರಮ ದೇವಸ್ಥಾನ
ಹಾಂ, ಬನ್ನಿ.
ಇತ್ತು, ತುಂಬ ವರ್ಷದಿಂದ ಇತ್ತು. ನಾವು ಬಂದಿಲ್ಲ ಅರವತ್ತು ವರ್ಷ ಮೇಲಾಗಿತ್ತು ಅಂದ್ರೆ ಈ ದೇವಸ್ಥಾನ ಒಂದು ಒಂದು.
ಇದು ಹತ್ತನೇ ವರ್ಷದ ಕಾರ್ಯಕ್ರಮ, ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ.
ವಾರ್ಷಿಕೋತ್ಸವ.
ಇದು ಜೀರ್ಣೋದ್ಧಾರ ಸಮಿತಿ, ಆ, ಮಲೆ ಮಹದೇಶ್ವರ ಟ್ರಸ್ಟು ಮತ್ತು ಸಮಿತಿ ವತಿಯಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಸಮಿತಿ ವತಿಯಿಂದ.
ಅಧ್ಯಕ್ಷರಾಗಿದ್ದೀವಿ ನಾವಿಲ್ಲಿ. ಹತ್ತನೇ ವರ್ಷದ ಕಾರ್ಯಕ್ರಮ ಸರ್ ಇದು. ಬರ್ತಾರೆ ವರ್ಷ ವರ್ಷನೂ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಇದು ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ರೆ ಎಷ್ಟು ಜನ ಸೇರುವ ನಿರೀಕ್ಷೆಯಲ್ಲಿದೆ?
ಒಂದು ಮೂರು ಸಾವಿರ ಜನ ಸೇರ್ತಾರೆ ಸರ್.
ಪ್ರತಿ ವರ್ಷವೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಪ್ರತಿ ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಹತ್ತು ವರ್ಷದಿಂದಲೂ. ಮುಂಚೆ ಇದು ತುಂಬ ಹಳೆಯ ದೇವಸ್ಥಾನ ಇತ್ತು, ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಹಳೆಯ ದೇವಸ್ಥಾನ ಇದು. ಆಗ ಬರೀ ಒಂದು ಹತ್ತಡಿ ಹತ್ತಡಿ ಮಾತ್ರ ಇತ್ತು. ಈಗ ನಾವುಗಳೆಲ್ಲ ಸೇರಿ ಇದನ್ನು ಇಷ್ಟು ಅಭಿವೃದ್ಧಿ ಮಾಡಿ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಅಭಿವೃದ್ಧಿ.
ಜೊತೆಗೆ ನಮ್ಮ ಶೇಖಣ್ಣವ್ರು ಇರ್ಬೋದು, ನಮ್ಮ ಕುಮರೇಶ್ ಸರ್ ಇರ್ಬೋದು, ಇಂಥವ್ರ ಸಹಕಾರಗಳು ತುಂಬ ಇರೋದ್ರಿಂದ ನಾವು ಈ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸ್ಥಳೀಕರಿಗೂ ನಾವು ಇದೇ ಕೇಳ್ಕೊಳ್ಳೋದು, ಮುಂದಕ್ಕೆ ಇವ್ರುಗಳು ಅಷ್ಟೇ, ಸ್ಥಳೀಕರು ಯಾರೋ ಜೊತೆಲಿ ನಮ್ಮ ಹತ್ರ ಸರಿಗೆ ಸೇರ್ತಲ್ಲ, ಯಾವುದಕ್ಕೂ ಸ್ಪಂದಿಸಲ್ಲ ಇಲ್ಲಿಗೆ. ಕಷ್ಟ ಹೊರಗಡೆಯವರಷ್ಟು ಸ್ಪಂದಿಸಷ್ಟು ಸ್ಥಳೀಕರು ಯಾರೂ ಇಲ್ಲಿ ಸ್ಪಂದಿಸಲ್ಲ ಇಲ್ಲಿ. ಆದರೂ ನಾವು ಏನಿದೆ ಮಾಡ್ಕೊಂಡು ದೇವ್ರ ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದಕ್ಕೆ ನಮ್ಮ ಪದ್ಮನಾಭ ಮಾತಾಡ್ತಾರೆ.
ಈ ರೋಡ್ನ ಈ ಭಾಗ ಇದನ್ನು ದೇವಸ್ಥಾನನ ಒಡೆದು ರೋಡ್ ಮಾಡಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಒಗ್ಗಟ್ಟಾಗಿ ಸೇರಿ ಈ ದೇವಸ್ಥಾನನ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ ಈ ಅಭಿವೃದ್ಧಿ ಕಾರ್ಯನ ಹತ್ತು ವರ್ಷದಿಂದ ಮಾಡ್ಕೊಬರ್ತಾ ಇದ್ದೀವಿ. ಹಾಗೂ ಇದೇ ದೇವಸ್ಥಾನದ ಹೆಸರಲ್ಲಿ ಒಂದು ಸೇವಾ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ. ಪೌರ ಕಾರ್ಮಿಕರಿಗೆ ವಸ್ತ್ರ ಕೊಡೋಂಥದ್ದಿರ್ಬೋದು, ಅವರಿಗೆ ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡೋವಂಥದ್ದು ಇರ್ಬೋದು, ಹಾಗೂ ಬಹುಮಾನಗಳು ವಿತರಣೆ ಮಾಡೋವಂಥದ್ದು. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಬೇಕಾದಷ್ಟು ಜನಕ್ಕೆ ಬಡವ್ರ ಬಗ್ಗರಿಗೆ ಕಲ್ಯಾಣ ಕಲ್ಯಾಣ ಮಾಡ್ತಾ ಮದುವೆ ಮುಂಜಿಗಳು ಕಾರ್ಯಗಳು ಮಾಡ್ತಾಯಿದ್ದೀವಿ. ಅದೇ ರೀತಿ ಇದೇ ಸೇವಾ ಚಟುವಟಿಕೆಗಳನ್ನ ತುಂಬ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಹತ್ತು ವರ್ಷದಿಂದ ಎಲ್ರದ್ದು ಸ್ಥಳೀಕರ ಸಹಕಾರ ಒಂದು ಸ್ವಲ್ಪ ಚೆನ್ನಾಗಿ ಬೇಕು ನಮಗೆ. ಹೊರಗಡೆ ಅವ್ರ ಸಹಕಾರ ಎಲ್ಲ ಚೆನ್ನಾಗಿ ಸಿಗ್ತಾಯಿದೆ, ಸ್ಥಳೀಕರದ್ದು ಒಂದು ಸ್ವಲ್ಪ ಸಹಕಾರ ಬೇಕು. ಸ್ಥಳೀಕರ ಸಹಕಾರ ಸಿಕ್ಕಿದ್ರೆ ಇನ್ನೂ ಅಭಿವೃದ್ಧಿ ಮಾಡ್ಕೊಂಡು ಮುಂದೆ ಹೋಗ್ತೀವಿ.
Thank you.
ಗೌಡು, ಮೈಸೂರು ಜಿಲ್ಲಾ ಕೃಷಿ ಸಂಘದ ಅಧ್ಯಕ್ಷರು. ನಮ್ಮ ಏನು ಸ್ನೇಹಿತರಾದ ರಾಜಣ್ಣ ಅವರು, ಇದು ದೇವಸ್ಥಾನ ಭಾರಿ ಹಳೇ ಕಾಲದ ದೇವಸ್ಥಾನ. ಕ್ಯಾತ್ಮನಹಳ್ಳಿಗೆ ಇದು ತುಂಬ ಹಳೇ ದೇವಸ್ಥಾನ. ಈ ಮರ ಬಂದು ನೂರಾರು ವರ್ಷದ ಮರ ಇದು. ಮರನೇ ಹೊಂಟೋಗೋ ಲೆಕ್ಕಾಚಾರ ಇತ್ತು. ಈ ಮರನ ತಿರ್ಗಾ ಕಂಟಿನ್ಯೂ ಮಾಡಿ ಇಲ್ಲಿ ದೇವಸ್ಥಾನ ಮಾಡಲೇಬೇಕು ಅಂತ ಹತ್ತು ವರ್ಷದಿಂದ ಇವರು ಒಂದು ಯೂತ್ ಪಡೆ, ಅಂದರೆ ಯೂತ್ ಹುಡುಗರಿಗೆಲ್ಲ ಕಡ್ಕಂಡು, ಇಲ್ಲಿರೋರು ಮೇನ್ ಮೇನ್ ಆಗಿರೋರು ಕಡ್ಕಂಡು ಈ ದೇವಸ್ಥಾನ ಉದ್ಧಾರ ಮಾಡಲೇಬೇಕು ಅಂತ ಇದು ಮತ್ತು ಚಾಮುಂಡೇಶ್ವರಿ ದೇವಸ್ಥಾನ ಎರಡೂ ಉದ್ಧಾರ ಮಾಡಿ ಹತ್ತು ವರ್ಷದಿಂದ ಇದು ಇನ್ನು ವರ್ಷಕ್ಕೊಂದ್ಸಲ ಇನಾಗ್ರೇಷನ್ ಮಾಡಿ ಒಂದು ಮೂರು ಸಾವಿರ ಜನ ನಾಲ್ಕೈದು ಸಾವಿರ ಜನಕ್ಕೆ ಅಡುಗೆ ಮಾಡಿಸಿ ಅನ್ನದಾನ ಮಾಡಿಸಿ. ಹಾಗೆ ಇಲ್ಲಿ ನೋಡಿ, ಇದು ಇಲ್ಲಿ ಜನಗಳಿಗೆ ಇದಾಗಬೇಕು ಅಂದ್ಬಿಟ್ಟು ಈ ಥರ ಲಾಟ್ರಿ ಇದು ಇದು ಮಾಡಿಸೋರೆ ಕೂಪನು.
Coupon.
ಈ ಪ್ರತಿದಿನ ಅನ್ನದಾನ ಮುಗಿದ ಮೇಲೆ ಈ ಲಾಟ್ರಿ ಕೂಪನ್ದು ಡ್ರಾ ಆಯ್ತದೆ. ಇದು ಭಾರಿ ಇಲ್ಲಿರೋ ಅನುಕೂಲ. ಚಿನ್ನ ಇರ್ಬೋದು, ಬೆಳ್ಳಿ ಮಡಗೋರೆ, ಅಂಡೆಗಳು ಮಡಗೋರೆ, ಪ್ರತಿಯೊಂದು ಮಡಗಿ ಇವತ್ತು ಡ್ರಾ ಮಾಡಿಸಿ ನಾವು ಒಂದು ನಾಲ್ಕು ಗಂಟೆಗೆ ಡ್ರಾ ಮಾಡ್ತಾರೆ. ಡ್ರಾ ಮಾಡಿ ಪ್ರತಿ ಇಲ್ಲಿಯವ್ರು ಜನ ಸೇರಲಿ ಅನ್ನೋದು ಉದ್ದೇಶಕ್ಕೆ ಈ ಕೂಪನ್ ಮಾಡಿರೋದು. ಯಾಕೆಂದರೆ ಸುಮ್ಮನೆ ಕರೆದ್ರೆ ಯಾರೂ ಬರಲ್ಲ, ಬರ್ತಾರೆ ಊಟ ಮಾಡ್ಕೊಂಡೆ ಹೊಂಟೋಯ್ತಾರೆ, ಆಮೇಲೆ ದೇವಸ್ಥಾನ ಕಡೆ ಜ್ಞಾನ ಇರಲ್ಲ ಅಂದ್ಬಿಟ್ಟು ಈ ಕೂಪನ್ನ ಒಂದು ಜನ ಸೇರಿಸ್ಬೇಕು, ಇಲ್ಲಿಗೆ ಜನ ಇಲ್ಲಿ ಲೋಕಲ್ ಅವ್ರಿಗೆ ಗೊತ್ತಾಗಬೇಕು ಅಂತ ಕಾರಣಕ್ಕೆ ಕಾರಣಕ್ಕೋಸ್ಕರ ಈ ಕೂಪನ್ ಥರ ಮಾಡಿ ಭಾರಿ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗೂ ರಾಜಣ್ಣ ಅವರು ಇದು ಇಂಟ್ರೆಸ್ಟ್ ತಗೊಂಡಿಲ್ಲ ಅಂದರೆ ಈ ದೇವಸ್ಥಾನ ಇಷ್ಟು ಬೆಳೆಯೋಕ್ಕೆ ಕಾರಣನೇ ಆಯ್ತಾ ಇರಲಿಲ್ಲ. ಇವತ್ತು ಕಾರಣ ಕರ್ತ ಯಾರು ಅಂದರೆ ಮೇಯ್ನಾಗಿ ಪಿಲ್ಲರು. ಈಗ ನಾವು ಏನೇ ಮಾಡ್ಬೇಕಾದ್ರು ಅಡಿಪಾಯ ಮತ್ತು ಪಿಲ್ಲರ್ ಕೇಳ್ತೀವಿ, ಹಂಗೆ ಇವರು ಅಡಿಪಾಯ ಪಿಲ್ಲರ್ ಇವರೇ ಬಿಗಿ ಇರೋದ್ರಿಂದ ಇವ್ರ ಜೊತೆಗೆ ಪದ್ಮನಾಭ ಇರ್ಬೋದು, ಉಪಾಧ್ಯಕ್ಷರು, ಅಧ್ಯಕ್ಷರು, ಪ್ರತಿಯೊಬ್ಬರು, ಆಮೇಲೆ ಹೊರಗಡೆಯಿಂದ ಸ್ನೇಹಿತರುಗಳು ಎಲ್ಲರೂ ರಾಜಣ್ಣ ಅವ್ರಿಗೆ ಮಾಡಿ ಅಣ್ಣ ನಾವೆಲ್ಲ ಇದ್ದೀವಿ ಅಂತ ಅವ್ರಿಗೆ ಒಂದು ಹುಮ್ಮಸ್ಸು ಕೊಟ್ಟು ಅವ್ರಿಗೊಂದು ಇದು ಮಾಡಿ ಆ ಭಗವಂತನ ಆಶೀರ್ವಾದ ಮೇಯ್ನ್ ಅವ್ರಿಗೆ ದೇವ್ರ ಆಶೀರ್ವಾದ ಚೆನ್ನಾಗಿದೆ. ಅವ್ರು ಎಲ್ಲೇ ಹೋದ್ರು ದೇವ್ರದ್ದು ದೇವ್ರದ್ದು ಅಂದರೆ ಸಾಕು, ಬರೀ ಇಲ್ಲಿದೆ ಅಂತಲ್ಲ, ಪ್ರತಿಯೊಂದು ದೇವಸ್ಥಾನ ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ದೇವ್ರಿಗೂ ಇವ್ರ ಕೈಯಾಲಾದ ಸಹಾಯ ಇವತ್ತಿಗೂ ಮಾಡ್ಕೊ ಬಂದಿದ್ರೆ ಮುಂದಕ್ಕೂ ಮಾಡ್ಕೊ ಹೋಗ್ತಾರೆ ಅಂತ ನಮ್ಮ ಇದು. ಹಂಗಾಗಿ ಇವರು ಏನೇ ಇಲ್ಲಿ ದೇವಸ್ಥಾನಕ್ಕೆ ಮಾಡೋಕೆ ಹೋದ್ರೂ ಭಾರಿ ಒಳ್ಳೇದು ಮಾಡ್ತಾರೆ, ಈ ಊರಿನ ಜನಗಳಿಗೋಸ್ಕರ ಒಳ್ಳೇದು ಮಾಡ್ತಾರೆ. ಬಟ್ ಜನಗಳು ತಿಳ್ಕೊತಿಲ್ಲ ಅಷ್ಟೇ. ಜನಗಳು ತಿನ್ಕೊ ಇವ್ರಿಗೆ ಒಂದು ಸಾಥ್ ಕೊಟ್ಟು ಇವ್ರ ಜೊತೇಲಿ ನಿಂತ್ಕೊಂಡ್ರೆ ಇನ್ನೂ ಭಾರಿ ಅದ್ಧೂರಿಯಾಗಿ ಮಾಡ್ತಾರೆ ಅಂತ ನಮ್ಮ ಅಭಿಪ್ರಾಯ. ಇವತ್ತು ಇವ್ರು ಏನು ಈ ಕಾರ್ಯಕ್ರಮ ಮಾಡಿದ್ರೆ ಭಗವಂತ ಇವ್ರಿಗೆ ಮಾದಪ್ಪ ಇರ್ಬೋದು, ಚಾಮುಂಡಮ್ಮ ಆಯುಸ್ಸು ಆರೋಗ್ಯ ಕೊಟ್ಟು ಅಧಿಕ ಅಧಿಕಾರ ಕೊಡ್ದೋತಿದ್ದಲ್ಲ, ಅವ್ರಿಗೆ ಆರೋಗ್ಯ ಕೊಟ್ಟು ಅಂತಸ್ತು ಕೊಟ್ಟು ಇವ್ರಿಗೆ ಇವೆಲ್ಲ ಕಾಪಾಡ್ಕೊ ಹೋದ್ರೆ ಸಾಕು ಅಂತ ನಾವು ಕೇಳ್ಕೊತೀವಿ ಇದ್ರ ಮುಖಾಂತರ.
ಮೊದಲಿಗೆ ಕಾರ್ತಿಕ್ ಮಾಸದ ಶುಭಾಶಯಗಳು. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಕ್ಯಾತ್ಮಳ್ಳಿ ಬಡಾವಣೆಯಲ್ಲಿ ಏನು ರಾಜು ಇರ್ಬೋದು, ಸ್ನ ಪದ್ಮನಾಭ ಇರ್ಬೋದು, ಎಲ್ಲ ಸ್ನೇಹಿತರು ಮಲೆಮಹದೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಒಂದು ವಿಶೇಷವಾಗಿ ಕಾರ್ತಿಕ್ ಮಾಸದ ಎರಡನೇ ಸೋಮವಾರ ತುಂಬ ಅದ್ಧೂರಿಯಾಗಿ ಉತ್ಸವ ಮಾಡ್ತಾರೆ. ಅದ್ರ ಜೊತೆಗೆ ಸುಮಾರು ನಾಲ್ಕೈದು ಸಾವಿರ ಜನಕ್ಕೆ ಅನ್ನದಾನ ಮಾಡ್ಕೊಬರ್ತಾರೆ. ಅದು ಶ್ಲಾಘನೀಯ ವಿಷಯ. ಇವತ್ತು ನೂರು ಜನಕ್ಕೆ ಐವತ್ತು ಜನಕ್ಕೆ ಊಟ ಹಾಕ್ತೀನಿ ಅಂದರೆ ತುಂಬ ಕಷ್ಟ. ಇವರು ಸ್ವಂತ ಯಾರ ಹತ್ರನೂ ಇದು ಮಾಡದೆ ಸ್ವ ಜೀರ್ಣೋದ್ಧಾರ ಸಮಿತಿಯಿಂದನೇ ಈ ರೀತಿ ಅನ್ನದಾನ ಮಾಡ್ಕೊಂಡು ಸೇವಾ ಮನೋಭಾವನ ಕ್ಯಾತ್ಮಳ್ಳಿ ಬಡಾವಣೆಯಲ್ಲಿ ರೂಪಿಸ್ತಾ ಎಲ್ಲ ಕಡು ಬಡವರು ಇಂಥ ಜನ ಜನ ಏರಿಯಾದಲ್ಲಿ ಈ ಥರ ಕಾರ್ಯಕ್ರಮ ಮಾಡ್ಕೊಬರೋದು ತುಂಬ ಶ್ಲಾಘನೀಯ. ಆ ಮಲೆ ಮಹದೇಶ್ವರ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಮಿತಿಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀ ಮಲೆ ಮಹದೇಶ್ವರ ಹಾಗೂ ಆದಿಶಕ್ತಿ ಚಾಮುಂಡೇಶ್ವರಿ ಜೀರ್ಣೋದ್ಧಾರ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಎಂ ಕೆ ಮಹಾದೇವ್ ಮಾತಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಕಳೆದ ಹತ್ತು ವರ್ಷಗಳಿಂದ ಕೂಡ ಒಂದು ಈ ಒಂದು ವಾರ್ಷಿಕೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಆಗಿಂದ ಕೂಡ ನಾವು ಅನ್ನದಾನ ಕಾರ್ಯಕ್ರಮ ಇರ್ಬೋದು, ಇಲ್ಲಿ ಅಂತ ಸ್ಥಳೀಯವಾಗಿರುವಂಥ ನಿಮ್ಗೆ ಗೊತ್ತು, ಇಲ್ಲಿ ಎಲ್ಲ ಬಡ ಮಕ್ಕಳೇ ಇರೋದು, ಬಡ ಜನನೇ ಇರೋದು. ಅವ್ರಿಗೆ ಏನು ಬೇಕಾಗಿರುತ್ತೆ, ನಮ್ಮ ಕೊರೋನಾ ಟೈಮಲ್ಲೂ ಕೂಡ ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಕಿಟ್ಟುಗಳು ಕೊಟ್ಟಿದ್ವಿ ನಮ್ಮ ಈ ದೇವಸ್ಥಾನ ವತಿಯಿಂದ. ಈಗಲೂ ಕೂಡ ಇಲ್ಲಿ ಬಡವರು ಬಂದು ಯಾರೇ ಒಂದು ಸಾಮೂಹಿಕವಾಗಿ ಅಥವಾ ಮದುವೆ ಕಾರ್ಯಕ್ರಮಕ್ಕೆ ಅಥವಾ ಬೇರೆ ಕಾರ್ಯಕ್ರಮಕ್ಕೆ ಆದರೆ ಯಾವುದೇ ಒಂದು ರೂಪಾಯಿ ತಗೊಳ್ಳಲ್ಲ, ಬಂದು ನಮ್ಮ ಶುಭ ಕಾರ್ಯಕ್ರಮ ಮಾಡ್ಕೊಂಡಿಲ್ಲ ಅನ್ನೋ ಉದ್ದೇಶದಲ್ಲಿ ನಾವು ಇದು ಮಾಡ್ತಾಯಿದ್ವಿ.
ಶುಭ ಕಾರ್ಯಕ್ರಮ.
ಈ ಬಾರಿ ಕೂಡ ನಾವು ನಮ್ಮ ಸುತ್ತಮುತ್ತಲೇ ನಿಮ್ಗೆ ಗೊತ್ತು, ಈಗ ಸರ್ಕಾರ ಶಾಲೆಯಲ್ಲಿ ಯಾವ ಸ್ಥಿತಿ ಐತೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರೋಂಥ ವಿಚಾರಣೆ. ಸರ್ಕಾರಕ್ಕೆ ಶಾಲೆಗೆ ನಾವು ಕೂಡ ಒತ್ತು ಕೊಡಬೇಕನ್ನೋ ಒತ್ತುಗೋಸ್ಕರ ನಾನ್ನೂರು ಜನಕ್ಕೆ ಸುತ್ತಮುತ್ತಲು ಒಂದೇ ಸ್ಕೂಲ್ ತಗೊಂಡಿಲ್ಲ, ಸುತ್ತಮುತ್ತಲು ಇರುವಂಥ ಕೇನ್ಪುರ ಸುತ್ತಮುತ್ತಲು ಇರೋ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಬಡ ಮಕ್ಕಳಿಗೆ ನಾನ್ನೂರು ಜನಕ್ಕೆ ಪುಸ್ತಕ, ಪೆನ್ನು ಅದು ಬೇಕಾಗಿದ್ದನ್ನು ಇವತ್ತು ಕೊಡೋಂಥ ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಜೊತೆಗೆ ಇನ್ನೊಂದೇನೆಂದರೆ ನಮ್ಮ ಇಡೀ ಮೈಸೂರನ್ನೇ ಸ್ವಚ್ಛತೆ ಮಾಡೋ ಪೌರ ಕಾರ್ಮಿಕರು ಕೂಡ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಈ ಒಂದು ಸಂದರ್ಭದಲ್ಲಿ. ಅವರಿಗೆ ಇದೊಂದು ಮಾಡಿಕೊಂಡು ಬರ್ತಾಯಿದ್ವಿ. ಜೊತೆಗೆ ಇದು ನೀವು ನೋಡಿದ್ರೆ ಈ ದೇವಸ್ಥಾನ ಒಂದು ಗಿರಿಜಾ ನಟರಾಜನವ್ರಿಗೆ ಸೇರಿದ್ದು ಜಾಗ ಇದು. ಆಗೆಲ್ಲ ಇದು ತುಂಬ ಮೈದಾನ ಇತ್ತು ಮತ್ತು ತೋಟ ಇದೆಲ್ಲ ಮಾಡ್ಕೊಂಡಿದ್ರು. ಆಗೆಲ್ಲ ಇಲ್ಲೇ ಆಟ ಆಡೋರು ಅಷ್ಟು ಇದ್ದಿದ್ದು. ನಂತರ ಬಡಾವಣೆ ಮಾಡಿ ಸೈಟ್ ಸೈಟ್ಗಳು ಮಾಡಿ ಇದು ಮಾಡುವಾಗ ಈ ದೇವಸ್ಥಾನ ಮಾತ್ರ ಹಂಗೆ ಬಿಟ್ಬಿಟ್ರು. ತುಂಬ ಪಾಳು ಬಿದ್ದುಬಿಟ್ಟಿತ್ತು. ಇಲ್ಲಿ ತುಂಬ ಹಳೆ ಕಾಲದ್ದು ಜನರು ಹೇಳ್ತಾರೆ ಈಗಲೂ ಹದಿನೈದು ಅಡಿ ನಾಗರಹಾವು ಇತ್ತು ಅಂತ. ಅದು ಬರ್ತಾ ಬರ್ತಾ ಮೂರಡಿ ಎರಡು ಅಡಿ ಈ ಥರ ನೋಡಿರೋ ಜನ ನಮಗೆ ಹೇಳ್ತಿದ್ದಾರೆ ಹಿರಿಯರು. ಹಂಗಾಗಿ ಇದನ್ನು ನಮ್ಮ ಅಧ್ಯಕ್ಷರಾದಂಥ ನಮ್ಮ ರಾಜಣ್ಣವ್ರು ಇರ್ಬೋದು, ನಮ್ಮ ಪದ್ಮನಾಭ ಇರ್ಬೋದು, ಅಂಬರೀಷ್ ಅಣ್ಣ ಇರ್ಬೋದು, ಜೊತೆಗೆ ನಮ್ಮ ಎಲ್ಲ ಸಹಕಾರ, ನಮ್ಮ ಸ್ನೇಹಿತರು, ಯುವಕರುಗಳೆಲ್ಲರೂ ಕೂಡ ಇವರ ಕೈ ಜೋಡಿಸುವಾಗ ಇವತ್ತು ಹಂತ ಹಂತವಾಗಿ ನೋಡಿ, ಇದು ಮುಂದೆ ಮನೆ ಇದ್ದಿದ್ದು, ಈ ಮನೆಗೆ ಬೇರೆ ಜಾಗ ಕೊಟ್ಟು ದೇವಸ್ಥಾನಕ್ಕೋಸ್ಕರ ಈ ಜಾಗ ತಗೊಂಡು, ಮತ್ತು ಸರ್ಕಾರದಿಂದಾಗಲಿ ಸ್ಥಳೀಯವಾಗಿರುವಂಥ ನಗರ ಪಾಲಿಕೆಯಿಂದಾಗಲಿ ಯಾವುದೇ ಅನುದಾನ ತಗೊಂಡಿಲ್ಲ. ಇದೆಲ್ಲರೂ ಕೂಡ ನಮ್ಮೆಲ್ಲರೂ ಕೂಡ ಸೇರಿ ಒಂದು ಒಂದು ಇದು ಮಾಡಿಕೊಂಡು ಯಾವುದೇ ಥರದ ಗೊಂದಲ ಇಲ್ಲದೆ, ಯಾವುದೇ ಥರದ ಇದಿಲ್ಲದೆ ನಾವು ಈ ಇಷ್ಟು ತನಕ ಕೂಡ ನಿಮ್ಗೆ ಗೊತ್ತು ಈ ಜಾಗ ಈ ಭಾಗದಲ್ಲಿ ನಾವು ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಅಂತಂದರೆ ಈ ಥರ ಜೋರಾಗಿ ಮಾಡ್ತೀವಿ ಅಂದರೆ ಇದಕ್ಕೆ ನಮ್ಮ ರಾಜಣ್ಣವರೇ ಕಾರಣ. ಹಂಗಾಗಿ ಈ ಬಾರಿ ನಮ್ಮ ಜೊತೆಗೆ ಒಂದು ಅಕ್ಕಿ ಡಿಪ್ ಅಂತ ಒಂದು ಮಾಡ್ಕೊಂಡಿದ್ವಿ. ಕಾರಣ ಇಷ್ಟೇ, ಅದು ಮನೆಗೆ ಏನು ಅವಶ್ಯಕತೆ ಇರುತ್ತೆ ಆ ಥರ ಒಂದು ಪದಾರ್ಥಗಳು, ಟಿ ವಿ ಇರ್ಬೋದು, ಫ್ರಿಜ್ ಇರ್ಬೋದು, ವಾಷಿಂಗ್ ಮಿಷಿನು ಮತ್ತು ಅಂಡ ಕುಂಡೆ ಈ ಥರ ಜನಗಳ ಬಗ್ಗೆ ತಲುಪಲಿ ಅನ್ನೋ ಉದ್ದೇಶ. ಜೊತೆಗೆ ಇದ್ರ ಉದ್ದೇಶ ಇನ್ನೇನೆಂದರೆ ಕಾರ್ಯಕ್ರಮಕ್ಕೆ ಜನ ಬರಲಿ, ಇದರ ಅರಿವು ತಿಳ್ಕೊಳ್ಳಿ, ಈ ದೇವಸ್ಥಾನ ಬಗ್ಗೆ ಅವ್ರಿಗೆ ಇನ್ನೂ ಹೆಚ್ಚಾಗಿ ಗೊತ್ತಾಗದಾಗ ಮುಂದಿನ ದಿನಗಳಲ್ಲಿ ಅವ್ರ ಸಹಕಾರ ಸಿಕ್ಕಿದ್ರೆ ಇನ್ನೂ ಕೂಡ ಇದು ಹೆಚ್ಚಾಗಿ ಮಾಡಬೇಕನ್ನೋ ಉದ್ದೇಶದಲ್ಲಿ ನಾವು ಈ ಬಾರಿ ಎಲ್ಲರನ್ನೂ ಕೂಡ ಒಗ್ಗೂಡಿಸೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಬರೀ ನಾಲ್ಕು ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತಾಯಿದ್ದೀವಿ. ಪ್ರತಿ ವರ್ಷ ಕೂಡ ಅಡುಗೆ ತುಂಬ ಚೆನ್ನಾಗಿ ಮಾಡಿ ಬರೋಂಥ ಭಕ್ತಾದಿಗಳು ಹೊಟ್ಟೆ ತುಂಬ ತಿಂದು, ಏ ನಮ್ಮ ದೇವಸ್ಥಾನ ವತಿಯಿಂದ ತುಂಬ ಒಂದು ಚೆನ್ನಾಗಿ ಒಳ್ಳೆ ಊಟ ಹಾಕಿದ್ದಾರೆ, ಆ ಥರ ನಾವೇ ನಿಂತ್ಕೊಂಡು ಮಾಡಿಸ್ತೀವಿ. ಯಾಕಂದರೆ ಆರ್ಡ್ರ್ ಗೀಡ್ರ್ ಕೊಡೋಲ್ಲ, ನಾವೇ ನಿಂತ್ಕೊಂಡು ಅದನ್ನು ನಾವೇ ಪರಿಶೀಲನೆ ಮಾಡಿ ಜನಗಳು ಬಂದು ಸಂತೋಷದಿಂದ ತಿನ್ಕೊಳ್ಬೇಕು ಹೋಗ್ಬೇಕನ್ನೋ ಉದ್ದೇಶದಿಂದ ಇದೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಲ್ಲಿರೋಂಥ ಕೆ ಎನ್ ಪುರ ಯುವ ಯುವಕರುಗಳಿರ್ಬೋದು, ಬಡಾವಣೆಯ ಕೆಲವರೆಲ್ಲ ಸಪೋರ್ಟ್ ಕೊಡ್ತಾಯಿದ್ದಾರೆ. ಇನ್ನೂ ಕೆಲವರು ನಮ್ಮ ಮುಂದೆ ಬರಬೇಕು. ಯಾಕಂದರೆ ಹಂಗಾಗಿ ಎಲ್ಲರೂ ಕೂಡ ಸ್ಥಳೀಯವಾಗಿರೋರೆಲ್ಲ ಇದ್ರ ಜೊತೆ ಕೈ ಜೋಡಿಸಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಜೋರಾಗಿ ನಡೆಸುವಂಥ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು. ಜೊತೆಗೆ ನಾಳೆ ನಾಳೆ ಮೂರನೇ ತಾರೀಕು ಸೋಮವಾರ, ಎರಡನೇ ಕಾರ್ತಿಕ್, ಪ್ರತಿ ವರ್ಷ ಕೂಡ ಎರಡನೇ ಕಾರ್ತಿಕ್ ಸೋಮವಾರದಂದು ಬೆಳಗ್ಗೆ ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ. ಮೂರು ಗಂಟೆಗೆ ಕಲಾ ತಂಡಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೋಗ್ತೀವಿ. ಮೆರವಣಿಗೆ ಹೋಗಿ ಮತ್ತೆ ದೇವಸ್ಥಾನ ಹತ್ರ ಬಂದು ಸ್ಟಾಪ್ ಆಗುತ್ತೆ.